ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ newholland ಮೂರು ಆರು ಮೂರು zero T X plus special edition ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟ್ರ್ಯಾಕ್ಟರ್ ರಿವ್ಯೂನ ನೋಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ಇಂಜಿನ್. ಇಂಜಿನ್ ಬಗ್ಗೆ ನೋಡೋದಾದರೆ ಇದರಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಐದು ಎಚ್ ಪಿ ಇರುವ ಮೂರು ಸಿಲಿಂಡರ್ಗಳನ್ನು ನೀಡಿದ್ದು, ಇದು ಎರಡು ಸಾವಿರದ ಒಂದುನೂರ ರೇಟೆಡ್ ಆರ್ ಪಿ ಎಮ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ರೋಟರಿ ಪಂಪ್ ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ಇದು ಡೀಸೆಲ್ ಕ್ಲೀನ್ ಮಾಡೋದಕ್ಕೆ ಇದರಲ್ಲಿ ಸಪ್ರೇಟ್ ಆದಂಥ ಒಂದು ಬಾಕ್ಸನ್ನು ಕೊಟ್ಟಿದ್ದಾರೆ. ಎರಡು ಪಂಪ್ಗಳನ್ನು ಸಪ್ರೇಟ್ ಆಗಿ ನೀಡಿದ್ದು, ಒಂದು ಹೈಡ್ರಾಲಿಕ್ ಪಂಪ್ ಆಗಿದೆ ಹಾಗೂ ಇನ್ನೊಂದು ಪವರ್ ಸ್ಟೇರಿಂಗ್ ಪಂಪ್ ಆಗಿದೆ. ಪವರ್ ಸ್ಟೇರಿಂಗ್ ನೋಡೋದಾದರೆ ಸಿಂಗಲ್ ಸಿಲಿಂಡರ್ ಮತ್ತು ಸಿಂಗಲ್ ಆಕ್ಟಿವ್ ಪವರ್ ಸ್ಟೇರಿಂಗ್ನ ನೀಡಿದ್ದಾರೆ. ಮೊದಲೆಲ್ಲ ಬೇರಿಂಗ್ನಲ್ಲಿ ಮಣ್ಣು ನೀರು ಸೇರಿಕೊಳ್ತಿತ್ತು ಹಾಗೂ ಇವಾಗ ಅದರಲ್ಲಿ ಸ್ವಲ್ಪ ಚೇಂಜಸ್ಸನ್ನು ಕೂಡ ಅವರು ಮಾಡಿದ್ದಾರೆ. ಯಾಕಂದರೆ ಇದರಲ್ಲಿ ಸ್ಟ್ರಾಂಗ್ ಆಗಿ ಹಾಗೂ ಪ್ಯಾಕ್ಡ್ ಆಗಿರುವಂಥ ಬೇರಿಂಗನ್ನು ನೀಡಿದ್ದಾರೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಅದೇ ರೀತಿ ಹೆಡ್ಲೈಟ್ಸ್, ಎಲ್ ಇ ಡಿ ಹಾಗೂ ಹ್ಯಾಲೋಜಿನ್ ಲೈಟ್ಸ್ಗಳನ್ನು ನೀಡಿದ್ದಾರೆ. ಜೊತೆಗೆ ಇಂಜಿನ್ ಆಯಿಲ್ ಫಿಲ್ಟರ್ ಕೂಡ ನೀವು ನೋಡಬಹುದು. ಇದರಲ್ಲಿ ಮೊದಲೆಲ್ಲ ಮಾಡೆಲ್ಗಳಲ್ಲಿ ಸಿಂಗಲ್ ಸ್ಟೆಪ್ ಹತ್ತೋಕೆ ಇರುತ್ತಿತ್ತು, ಇವಾಗ ಅದನ್ನು ಎರಡು ಸ್ಟೆಪ್ಗಳನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಮುಂದ್ಗಡೆ ಎಲ್ಲ ರಬ್ಬರ್ ಮ್ಯಾಟನ್ನು ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಎಲ್ ಇ ಡಿ ಡಿಪ್ಪರ್ ಲೈಟ್ಗಳನ್ನು ನೀಡಿದ್ದು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ರೈತರಿಗೆ ತಮ್ಮಿಂದ ಆದಂಥ ಒಂದು ಒಳ್ಳೆಯ ರೀತಿ ಟ್ರ್ಯಾಕ್ಟರ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾ ಬಂದಿದ್ದಾರೆ. ಡ್ಯಾಶ್ ಬೋರ್ಡ್ ನೋಡೋದಾದರೆ ಮೊದಲಿನ ಹಾಗೆ ನೀಡಿದ್ದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಕಾಣೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಸ್ಟೇರಿಂಗ್ ಚಿಕ್ಕದಾಗಿದ್ದು ಅದರ ಲೆಫ್ಟ್ ಸೈಡ್ನಲ್ಲಿ horn indicator, signature light, low high, D R L on off ಮಾಡೋದಕ್ಕೆ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಿಮ್ಮ ಬಲಗಡೆ ನೋಡೋದಾದರೆ ಲಿವರ್ಸ್ ಹಾಗೂ ಪಾರ್ಕಿಂಗ್ ಲೈಟ್ಸನ್ನು ಕೂಡ ಕೊಟ್ಟಿದ್ದಾರೆ. ಇಂಜಿನ್ ಟೈಪಲ್ಲಿ ಟರ್ಬೋ ಚಾರ್ಜ್ಡ್ ಬರುತ್ತೆ. ಏರ್ ಕ್ಲೀನರ್ ಟೈಪಲ್ಲಿ ಡ್ರಾ ಏರ್ ಕ್ಲೀನರ್ ಕೂಡ ಇದನ್ನು ಕೊಟ್ಟಿದ್ದಾರೆ. ಕ್ಲಚ್ಗಳಲ್ಲಿ ನೋಡೋದಾದರೆ ಡಬಲ್ ಕ್ಲಚ್ ಜೊತೆಗೆ independent P T O clutch lever ಇದೆ. ಗೇರ್ ಬಾಕ್ಸ್ಗಳಲ್ಲಿ ಎಂಟು ಫಾರ್ವರ್ಡ್ ಹಾಗೂ ಎರಡು ರಿವರ್ಸ್ ಆಗಿದೆ. ಅದೇ ರೀತಿ ಹನ್ನೆರಡು ಫಾರ್ವರ್ಡ್ ಮತ್ತು ರಿ ಮೂರು ರಿವರ್ಸ್ ಕ್ರೀಪ್ ಇದನ್ನು ಕೊಟ್ಟಿದ್ದಾರೆ. ಇದರ ಒಂದು ಲಿಫ್ಟಿಂಗ್ ಕೆಪಾಸಿಟಿ ನೋಡೋದಾದರೆ ಒಂದು ಸಾವಿರದ ಏಳ್ನೂರ ಕೆ ಜಿಯಿಂದ ಎರಡು ಸಾವಿರ ಕೆ ಜಿಯು ತೂಕವನ್ನು ಇದು ಸಲೀಸಾಗಿ ಎತ್ತಬಲ್ಲದು. ಬ್ರೇಕ್ಗಳೆಲ್ಲ ನೋಡೋದಾದರೆ ಆಯಿಲ್ ಇಮ್ಮರ್ಸ್ಡ್ ಮಲ್ಟಿ ಡಿಸ್ಕ್ ಬ್ರೇಕ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ ಎಣ್ಣೆಯಲ್ಲಿ ಮುಳುಗಿದ ಬ್ರೇಕ್ಗಳು ಅಂತ ನಾವು ಕರಿತೀವಿ. ಟೈರ್ಗಳಲ್ಲಿ ನೋಡೋದಾದರೆ ಫ್ರಂಟ್ ಟೈರ್ ಸೈಜ್ ಬಂದ್ಬಿಟ್ಟು ಎರಡು ನೂರ ನಲವತ್ತೊಂದು ಎಮ್ ಎಮ್ಮಿಂದ ಆರುನೂರ ಒಂಬತ್ತು ಎಮ್ ಎಮ್ ಆಗಿದೆ. ಅದೇ ರೀತಿ ರೇರ್ ಟೈರ್ ಅಂದರೆ ಹಿಂದ್ಗಡೆ ಇರುವಂಥ ಟೈರ್ನ ನೋಡೋದಾದರೆ ನಾಲ್ಕುನೂರ ಇಪ್ಪತ್ತೊಂಬತ್ತು ಎಮ್ ಎಮ್ಮಿಂದ ಏಳ್ನೂರ ಹನ್ನೊಂದು ಎಮ್ ಎಮ್ ಕೂಡ ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ಸ್ ಬಗ್ಗೆ ನೋಡೋದಾದರೆ ಎಂಬತ್ತೆಂಟು ಎ ಎಚ್ ಬ್ಯಾಟ್ರಿ ಜೊತೆಗೆ ನಲವತ್ತೈದು ಎ ಎಂ ಪಿ ಅಲ್ಟರ್ನೇಟ್ ಕೂಡ ಇದೆ. ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿಯಲ್ಲಿ ಅರವತ್ತು ಲೀಟರ್ ಡೀಸೆಲ್ವರೆಗೂ ಇದು ಹಿಡಿಸುತ್ತದೆ. ಅದೇ ರೀತಿ ವಾರಂಟಿಯಲ್ಲಿ ಕೂಡ ಆರು ವರ್ಷ ವಾರಂಟಿಯನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಇದರ ಒಂದು ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಎಂಟು ಲಕ್ಷದ ಎಂಬತ್ತೈದು ಸಾವಿರದಿಂದ ಒಂಬತ್ತು ಲಕ್ಷದ ತೊಂಬತ್ತ್ಮೂರು ಸಾವಿರದವರೆಗೂ ನೀವು ಈ ಟ್ರ್ಯಾಕ್ಟರನ್ನು ಖರೀದಿಸಬಹುದಾಗಿದೆ. ಸೊ ಈ ಒಂದು newholland ಮೂರು ಆರು ಮೂರು zero T X plus special edition ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟ್ರ್ಯಾಕ್ಟರ್ ರಿವ್ಯೂ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಅದೇ ರೀತಿ ನಮ್ಮ ವಿಡಿಯೋಗೆ ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋನ ಯಾರೆಲ್ಲ ರೈತರು ಖರೀದಿಸಬೇಕು ಅಂತ ಯೋಚನೆ ಮಾಡ್ತಿದ್ದಾರೋ ಅವರಿಗೆಲ್ಲ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ಬೇರೆ ಟ್ರ್ಯಾಕ್ಟರ್ಗಳ ರಿವ್ಯೂಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.